ಕಾಶಿಗೆ ಹೋಗಕ್ಕೆ ಒಂದು ಕಾರಣ ಏನು ಅಂದ್ರೆ, ನನ್ನ ಸಣ್ಣ ಮಗಳು ನಂಗೊಂದು ಮಾತು ಹೇಳಿದ್ಲು ಒಂದ್ಸಲ, ಅಮ್ಮ ನೀ ಯಾವಾಗೂ ನಕ್ಕೊಂತಿರ್ತಿ, ಸ್ವಲ್ಪ ಖುಷಿ ಇರೋಕೆ ಟ್ರೈ ಮಾಡು ಅಂತ. ನನ್ನ ಮಕ್ಳ ಮುಂದೆ ನಮ್ಮ ಬದುಕಿನ ಯಾವುದೋ ಜಂಜಾಟಗಳು ಕಾಣಿಸ್ಬಾರ್ದು ಅಂದ್ಕೊಂಡು ನಾವೇನು ಖುಷಿಯೊಳಗೆ ಅದೀವಿ ಅಂತ ಅಂದ್ಕೋತಿರ್ತೀವಿ, ನಕ್ಕೊಂತಿರ್ತೀವಿ, ಅವಕ್ಕೆ ಕಳ್ಳು ಗೊತ್ತಾಕ್ಕದ.
ನಗ್ತಾ ಇರ್ತೀವಿ,
ಹಿಂಗೆ ಮುಖವಾಡ ಕಳಚಿ ನಿವಾಳಿಸಿ ಒಗದ್ಲಕ್ಕಿ
ಹಾಂ, ನಮ್ಮ ಉತ್ತರ ಕರ್ನಾಟಕ ಕಡೆ ಅಮ್ಮ ಅಂತಂದರೆ ಅಜ್ಜಿಗೆ ಅಮ್ಮ ಅಂತ ಕರೆಯೋದು, ಅಮ್ಮಗೆ ಅಂದರೆ ತಾಯಿಗೆ ಅವ್ವ ಅಂತ ಕರೆಯೋದು.
ಅವ್ವ ಅಂತ ಕರಿತೀವಿ.
ನಾವು ಅಲ್ಲೇ ಹುಟ್ಟಿ ಬೆಳೆದಿದ್ದೀವಿ, ನಮಗದು ಒಂದು ಕನೆಕ್ಷನ್ ಇರುತ್ತೆ. ಬಟ್ ನಮ್ಮ ತಾಯಿ ತಂದೆಗೂ ಎಷ್ಟು ಕನೆಕ್ಷನ್ ಅಂದರೆ, ವಿಶೇಷವಾಗಿ ನಮ್ಮ ತಾಯಿಗೆ ನೀವೇನು ಹೇಳಿದ್ರಲ್ಲ ಕತೆಗಳು, ಇದೆಲ್ಲ ಭಾಳ ಕತೆ ಅದು ನಮ್ಮ ತಾಯಿ ಒಳಗೂ ಕೂಡ.
ಅವ್ರಿಗೆಲ್ರಿಗೂ ನಾನು ಚಿಯಾ ಆಗಿನೇ ಬೆಳೆದೆ. ಚಿಯಾ ಅಂದರೆ ಚಿಡಿಯ, ಪುಟ್ಟ ಚಿಡಿಯ ಅಂತ ಕರಿತಿದ್ರು ಅವರು. ನಮ್ಮ ಮನ್ಯಾಗ ಪುಟ್ಟಿ ಅಂತ ಕರಿತಿದ್ರು. ಸೊ ನಮ್ಮ ನಡು ಧರ್ಮ ಬರಲಿಲ್ಲ. ನಂಗೆ ಯಾಕೆ ಈ ಊರು ನನ್ನೊಳಗೆ ಇಳೀತು ಅಂದ್ರೆ, ಈಗ ನಾವೆಲ್ಲ ಏನು ಸೌಹಾರ್ದ, ಪರಸ್ಪರ ಗೌರವ, ಆಮೇಲೆ ಕೋಮು ಸೌಹಾರ್ದತೆ, ಇಂಥ ಪದಗಳೆಲ್ಲ ಮಾತಾಡ್ಬೇಕಾದ್ರೆ, ಚರ್ಚೆ ಮಾಡಬೇಕಾದ್ರೆ ಅವಾಗ ಅನ್ನಿಸ್ತದ ನಾವಿದನ್ನು ಬದುಕಿದ್ವಿ, ನೀವು ಬರೀತೀರಿ. ಬರವಣಿಗೆ ಒಂದು ಬಿಡುಗಡೆಯ ಪ್ರಾಸೆಸ್ ಅದು. ಹಂಗೆ ಅನ್ಕೊಂತಾನೆ ಅದ್ರ ಬಂಧನಕ್ಕೂ ಒಳಗಾಗ್ತೀವಿ ನಾವು.
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಹೊಸ ಪುಸ್ತಕ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಹೊಸ ಪುಸ್ತಕ ಕಾರ್ಯಕ್ರಮದಲ್ಲಿ ಇವತ್ತು ನನ್ನ ಕೈಯಲ್ಲಿರುವಂಥ ಹೊಸ ಪುಸ್ತಕ ಯಾವುದು ಅಂದರೆ Ooru Usabari Maatu-kathi. ಭಾಳ ಚಲೋ ಐತೆ ಹೆಸರು, Ooru Usabari Maatu-kathi. ಇದನ್ನು ಬರೆದವರು ರಶ್ಮಿ ಎಸ್, ಪತ್ರಕರ್ತೆ, ಈಗ ಸುಧಾ ಈ ಒಂದು ಮ್ಯಾಗಝಿನ್ನ ಮುಖ್ಯಸ್ಥೆ. ತುಂಬ ವರ್ಷಗಳಿಂದ ತಮ್ಮ ಜರ್ನಲಿಸಮ್ ಜರ್ನಿನ ಮುಗಿಸ್ಕೊಂಡು ಬಂದಿದ್ದಾರೆ. ಇದು ಅವರ ಏಳನೇ ಪುಸ್ತಕ.
ಏಳನೇ ಪುಸ್ತಕ.
ಏಳನೇ ಪುಸ್ತಕ. ಇದು ಊರುಗಳ ಬಗ್ಗೆ ಇದೆ, ಊರು ಉಸಾಬರಿ ಬಗ್ಗೆ ಇದೆ. ಬನ್ನಿ ಹಾಗಾದರೆ welcome ಮಾಡೋಣ ಈ ಪುಸ್ತಕದ ಲೇಖಕಿ ರಶ್ಮಿ ಅವರನ್ನ. ರಶ್ಮಿ ಅವರ ನಮಸ್ಕಾರ.
ನಮಸ್ತೆ Gaurish.
Welcome to the show. ನಮಸ್ತೆ, thank you. So ಇದನ್ನು ಪಬ್ಲಿಷ್ ಮಾಡಿರುವಂಥವ್ರು ಅಂಕಿತಾ ಪ್ರಕಾಶನದವರು. ನಾನು ಎರಡು ವಿಚಾರಗಳ ಬಗ್ಗೆ ಮಾತಾಡ್ಬೇಕು ಅಂದ್ಕೊಂಡಿದ್ದೀನಿ ರಶ್ಮಿ ಅವ್ರ ಜೊತೆಗೆ. ಮೊದಲನೇದು ಈ ಪುಸ್ತಕದ ಬಗ್ಗೆ ಆಬ್ವಿಯಸ್ಲಿ, ಅಂದರೆ ನಮ್ಮ ಊರುಗಳ ಬಗ್ಗೆ. ಬೇಸಿಕಲಿ ನಾವೆಲ್ಲ we are products of our ooru. ನಾನು ಅಲ್ಲಿ ಹುಟ್ಟಿದ್ದೀನಿ, ಅಲ್ಲಿ ಬೆಳೆದಿದ್ದೀನಿ, ಹಿಂಗಾಗಿ ನಾನು ಹಿಂಗಿದ್ದೀನಿ. ನೀವು ಅಲ್ಲಿ ಹುಟ್ಟಿ ಅಲ್ಲಿ ಬೆಳೆದಿರಿ, ಹಿಂಗಾಗಿ ಹಿಂಗದಿರಿ. ನೀವು ಅಲ್ಲಿ ಹುಟ್ಟಿ ಅಲ್ಲಿ ಬೆಳೆದಿರೋದ್ರೆ ಅಂದರೆ ಆ ಊರು ಅನ್ನೋದನ್ನು ನಾವು ನಮ್ಮಿಂದ ಹೊರಗಡೆ ತೆಗಿಯೋಕ್ಕಾಗೋದಿಲ್ಲ. ಓಕೆ, ಹೀಗಾಗಿ ಆ ಊರಿನ ಬಗ್ಗೆ ಫಸ್ಟ್ ಮಾತಾಡ್ತೀನಿ, ಊರುಗಳ ಬಗ್ಗೆ ಮಾತಾಡ್ತೀನಿ. ಎರಡನೇದು ಈ ಒಂದು ಮ್ಯಾಗ್ಝಿನ್ನ ಮುಖ್ಯಸ್ಥೆ ಆಗಿರೋದ್ರಿಂದ ಅದ್ರ ಬಗ್ಗೆ ನಾನು ಸುಧಾ ಬಗ್ಗೆ ಮಾತಾಡೋಕ್ಕೆ ಮತ್ತು ನಿಮ್ಮ ಪತ್ರಕರ್ತೆಯ ಜರ್ನಿ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಎಸ್, ಮೊದಲನೇದಾಗಿ ಈ ಪುಸ್ತಕದ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ರಶ್ಮಿ ಅವರೇ?
ಮೊದಲನೇದು ಹೇಳಬೇಕು ಅಂದ್ರೆ ಗೌರೀಶ್, ನಂಗೆ ಪುಸ್ತಕ ಬರೆಯುವಷ್ಟು ಶಿಸ್ತಾಗಲಿ ಸಂಯಮ ಆಗಲಿ ಇಲ್ಲ. ಏನು ಅನ್ನಿಸ್ತೈತಿ ಅದನ್ನು ಬರಿತೀನಿ, ಅನ್ನಿಸ್ದಾಗಷ್ಟೇ ಬರಿತೀನಿ. ಬರೆದಿದ್ದು ನನ್ನ ಡ್ರಾಫ್ಟ್ ಒಳಗೆ ಇರ್ತೈತಿ, ಮೇಲಿನ ಡ್ರಾಫ್ಟ್ ಬಾಕ್ಸ್ನಾಗ ಇರ್ತಾವ.
ಯಾವಾಗಾರು ಫೇಸ್ಬುಕ್ ಪೇಜಿಗೆ ಅಪ್ಲೋಡ್ ಮಾಡ್ತಿರ್ತೀನಿ, ಇಲ್ಲಾಂದರೆ ಕೆಲವಂತೂ ಮಾಡೋದೂ ಇಲ್ಲ. ಕೆಲವೊಂದು ಒಂದು 4-6 ತಿಂಗಳಾದಮೇಲೆ ಡಿಲೀಟು ಮಾಡಿಬಿಡ್ತೀನಿ. ಅಂದ್ರೆ ಬರವಣಿಗೆ ಒಂದು ಬಿಡುಗಡೆ ಪ್ರಾಸೆಸ್ ಅದು. ಹಂಗೆ ಅಂದ್ಕೊಳ್ತಾನೆ ಅದ್ರ ಬಂಧನಕ್ಕೂ ಒಳಗಾಗ್ತೀವಿ ನಾವು. ಇದು ಬರೆದ್ರೇ ಆರಾಮ್ ಅನ್ನಿಸ್ತದ ಅಂತ ಅನಿಸಿದಷ್ಟೇ, ಬರೆದಾದ ಮೇಲೂ ಅದು ಸರಿ ಇತ್ತಾ, ಅದು ಸರಿ ಇದೆಯಾ, ಅಥವಾ ಆ ಯೋಚನೆ ಸುಳಿಯೊಳಗೆ ನಾವು ಮುಖವಾಡ ತೊಟ್ಟಿದ್ದೀವ ಅಥವಾ ತೊಟ್ಟಿರೋ ಮುಖವಾಡ ಕಳ್ಸಿದ್ದೀವ, ಈ ಎರಡೂ ಯೋಚನೆಗಳು ನಮ್ಮನ್ನು ಆಗಾಗ ಒಂದು ತಕಡಿಗೆ ತಂದು ನಿಲ್ಸತ್ತೆ, ಯಾವ್ದು ಹೆಚ್ಚು ಯಾವ್ದು ಕಡಿಮೆ ಅಂತ. ಸೊ ನನ್ನ ಒಳಗಿನ ಯಾನನೇ ಜಾಸ್ತಿ ಆಗತ್ತೆ.
ಸೊ ಹಾಗೆ ಒಳಗಿನ ಯಾನದಲ್ಲಿ ಊರುಗಳು ಬರ್ತವೆ. ಓಕೆ, ಸೊ ಈ ಪುಸ್ತಕದಲ್ಲಿ ಓಕೆ ನೀವು 4 ಊರುಗಳ ಬಗ್ಗೆ ಬರೆದಿದ್ದೀರಂತ ನನಗೆ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಒಂದು ಬೀದರ್, ಇನ್ನೊಂದು ಸಿಂದಗಿ, ಇನ್ನೊಂದು Hubballi, ಇನ್ನೊಂದು ಕಾಶಿ. ಓಕೆ, ಒಂದೊಂದೇ ಊರುಗಳ ಬಗ್ಗೆ ಚಿಕ್ಕ ಚಿಕ್ಕದಾಗಿ ನೀವು ಹೇಳ್ಬಹುದು ಅಂತಾದರೆ, ಯಾಕೆಂದರೆ ಈ ಬೀದರ್ ಸುರ್ಖ್ ಜಮೀನ್ ಅಂತ ಬರೆದಿದ್ದೀರಾ. ಓಕೆ, ಈ ಬೀದರ್ ನನಗೂ ಕೂಡ ಬಹಳ ಆಪ್ತ ಆಗಿರೋದ್ರಿಂದ, ಯಾಕಂದ್ರೆ ನಾನಲ್ಲಿ ಹುಟ್ಟಿಲ್ಲ, ಬಟ್ ಅಲ್ಲೇ ಬೆಳೆದಿದ್ದೀನಿ, ನಾನು ಅಲ್ಲೇ ಓದಿದ್ದೀನಿ, ಹೀಗಾಗಿ ನಂಗೆ ಅದು ತುಂಬ ಆಪ್ತ.
ನೀವು ಅಲ್ಲೇ ಓದಿದ್ರಿಂದ.
ಈ ವಿಡಿಯೋ ನೋಡ್ತಿರುವಂಥ ನೀವು ಕೂಡ ನಿಮ್ಮ ಊರುಗಳ ಬಗ್ಗೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬರ್ರಿ ಅಂತ ಕೇಳ್ಕೊಳ್ತೀನಿ. ನಿಮ್ಮೂರು ನಿಮ್ಗೆ ಏನು ಕೊಟ್ಟದ ಮತ್ತು ನೀವು ನಿಮ್ಮ ಊರಿಗೆ ಏನು ಕೊಟ್ಟಿರಿ ಅನ್ನೋದನ್ನು ಯೋಚನೆ ಮಾಡ್ಕೊಂಡು ಬರೀರಿ. ನಿಮ್ಮ ಊರಿಗೆ ನೀವು ಕೊಡದೇ ಇದ್ರೂ ಪರವಾಗಿಲ್ಲ, ನಿಮಗೇನು ಕೊಟ್ಟದ ಅದನ್ನಾದರೂ ಬರೀರಿ. ಎಸ್ ರಶ್ಮಿ.
ಸುರ್ಖೆ ಜಮೀನ್ ಅಂತ ಯಾಕೆ ಬರ್ದೆ ಅಂದರೆ, ಸುರ್ಖ್ ಅನ್ನೋದೊಂದು ಉರ್ದು ಪದ. ಸುರ್ಖ್ ಅಂದರೆ ಕೆಮ್ಮಣ್ಣು, ಸಿಂಧೂರದಂಥ ಕೆಮ್ಮಣ್ಣು. ಆ ಕೆಮ್ಮಣ್ಣಿನ ಗುಣ ಏನು ಅಂದ್ರೆ ಎಲ್ಲವನ್ನೂ ಹೀರ್ಕೊಳ್ಳೋದು, ಹೀರ್ಕೊಳ್ತಾ ಹೀರ್ಕೊಳ್ತಾ ತನ್ನ ಸುತ್ತಲಿನ ಮಣ್ಣನ್ನು ಫಲವತ್ತುಗೊಳಿಸೋದು. ಸೊ ಸುರ್ಖೆ ಜಮೀನ್ ಬೀದರ್. ಬೀದರ್ನಾಗ ನಾ ಹುಟ್ಟೇನಿ. ನಮ್ಮಪ್ಪ ರಾಯಚೂರಿನವರು, ನಮ್ಮಮ್ಮ ಬಿಜಾಪುರ ಸಿಂದಗಿಯವರು. ಆದ್ರೆ ಅವರಿಬ್ಬರೂ ಅಪ್ಪಾಜಿ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಿ ಆಗಿದ್ದರು, ಅಮ್ಮ ಅಲ್ಲಿ ರಿಟೈರ್ಡ್ ಪ್ರಿನ್ಸಿಪಲ್ ಈಗ. ಬಟ್ ಅವ್ರ ಜರ್ನಿ ಶುರುವಾಗಿದ್ದು ಅದು ಅವರು ಗೌರ್ಮೆಂಟ್ ಸ್ಕೂಲ್ ಟೀಚರ್ ಆಗಿ ಆಮೇಲೆ MA M.Ed ಮಾಡಿಕೊಂಡು ಮುಂದಕ್ಕೆ ಹೋಗ್ತಾ ಬಂದರು. ಬಟ್ ಅವರಿಬ್ಬರು ಬೀದರ್ನಾಗೆ ತಳ ಊರಿದ್ರು. ಅವರು ಆ ಊರೊಳಗೆ ಊರಿದ್ರಿಂದ, ನಾ ಅಲ್ಲಿ ಹುಟ್ಟಿರೋದ್ರಿಂದ ಆ ಊರು ನನ್ನೊಳಗೆ ಊರ್ತು. ಸೊ ಊರೆಂಬ ಊರು ಊರು ಉಸಾಬರಿ ಅಂತ ಯಾಕೆ ಹೇಳಾಕತ್ತೀನಿ ಅಂದ್ರೆ, ನಾ ಇಲ್ಲಿ ಎಲ್ಲೂ ಆ ಊರಿನ ಬಗ್ಗೆ, ಆ ಊರೊಳಗೆ ನೀವು ಇದು ನೋಡ್ಬೋದು, ಅದು ನೋಡ್ಬೋದು, ಇದು ಚಲೋ ಐತಿ, ಅದು ಚಲೋ ಐತಿ, ಬೆಂಗಳೂರಿಂದ ಇಷ್ಟು ಕಿಲೋಮೀಟ್ರ್ ದೂರ ಐತಿ, ನೀವು ಹಿಂಗೆ ಹೋಗ್ಬೋದು, ಅಲ್ಲಿ ಈ ಬೆಳೆ ಬೆಳೀತಾರ, ನಿಮಗೆ ಅದು ಸಿಗೋದಿಲ್ಲ. ಊರು ಉಸಾಬರಿ ಅಂದರೆ ಬರೋಬ್ಬರಿ ಹರಟಿ ಕಟ್ಟಿ ಮೇಲೆ ಕುತ್ಕೊಂಡು ಅವ್ರೇನಂದ್ರು ಇವ್ರೇನಂದ್ರು, ಅವ್ರು ಹಂಗಂದ್ರು, ಅವ್ರು ಹಿಂಗಿದ್ರು, ಆ ಕಾಲದಾಗ ಒಬ್ರಿದ್ರು ಅಂತೇನು ಮಾತಾಡ್ತೀವಲ್ಲ, ಅಂಥ ಉಸಾಬರಿನೇ ಭಾಳ ಅದಾವಿಲ್ಲಿ.
ಆ ಉಸಾಬರಿಗಳ ಕತೆ ಮತ್ತು ಘಟನೆಗಳು, ನೆನಪುಗಳೆಲ್ಲ ಬರ್ತಾವೆ, ಹೌದಿಲ್ರಿ?
ಹೌದು, ಅಂದ್ರೆ ಜೀವನ ಅಂದ್ರೆ ನನ್ನ ಪಾಲಿಗೆ ಜೀವನ ಅಂದ್ರೆ ನಾವು ಯಾವುದೆಲ್ಲ ನೆನಪುಗಳನ್ನು ಕೂಡಿಡ್ತೀವಿ, ಆ ನೆನಪುಗಳಿಂದ ಏನು ಸಿಗ್ತದೆ ಅದು ನನ್ನ ಪಾಲಿಗೆ ಜೀವನ. ಸೊ ನನ್ನ ಜೀವನ ನೋಡಿದ್ರೆ ನನ್ನ ನೆನಪಿನಾಗ ನಮ್ಮ ಬೀದರ್ ಮನೆ ಏನೈತಲ್ಲ ಅದು ಅಗ್ದಿ ಹಿಂಗೆ ಬೇರೆ ಊರು ಬಿಟ್ಟೈತಿ. ನಮ್ಮ ಬೀದರ್ ಮನೆ ಹಿಂಗೆ ಈ ಎಲ್ ಶೇಪ್ನಾಗ ಇತ್ತು, ಬಟ್ 18 ಕಮಾನಿದ್ದು ಅದಕ್ಕೆ.
ಈಗೂ ಅದ ಮನೆ ಐತಿ?
ಇಲ್ಲ, ಅವಾಗ ನಾವಲ್ಲಿ ಬಾಡ್ಗೆ ಇದ್ವಿ. ಈಗ ಅಪ್ಪ ಅಮ್ಮ ಮನೆ ಬೇರೆ ಮನೆ ಮಾಡ್ಕೊಂಡ್ರು ಅವರು. ಬಟ್ ನಾವೆಲ್ಲ ಹುಟ್ಟಿ ಬೆಳೆದಿದ್ದು ಅದ ಮನೆ.
ಯಾವ ಏರಿಯಾ ಅದು?
ಅದು old Bidar city.
Old Bidar city, okay.
ಹಾಂ, ಓಲ್ಡ್ Bidar city. ಅಲ್ಲಿ ಫಿರೋಜ್ ಥಿಯೇಟ್ರ್ ಅಂತ ಇತ್ತು. ಫಿರೋಜ್ ಥಿಯೇಟ್ರನ್ನ ಓನರೇ ನಮ್ಮನೆ ಓನರು ಆಗಿದ್ದರು.
ಹೌದಾ?
ಹಾಂ, ಸೊ ಅಲ್ಲಿ ಅವ್ರ ಬಗ್ಗೆನೂ ಭಾಳ ಬರ್ತೈತಿ, ಯಾಕಂದರೆ ನಾವು ಬೆಳೆದಿದ್ದೇ ಆ ಅಂಗಳದೊಳಗೆ.
ಯಾವ ಇಯರಲ್ಲಿ ನೀವು ಬೆಳೆದದ್ದು?
ಅರೌಂಡ್ 78 to 2000ವರೆಗೂ ನಾವಲ್ಲೇ ಇದ್ವಿ.
2000ವರೆಗೂ ಅಲ್ಲೇ ಇದ್ರಿ. ಓಕೆ,
ಹೌದು ಹೌದು. 2003ಗೆ ಅಪ್ಪಂದು ರಿಟೈರ್ಮೆಂಟ್ ಆಗ್ತದೆ. 2000ನಾಗ ನಾನು PG ಮಾಡೋಕೆ ಧಾರವಾಡ ಸೇರಿದೆ. ಆಮೇಲೆ ಕೆಲಸ ಸಿಕ್ತು, ಬೆಂಗಳೂರು ಸೇರಿದೆ. ಆಮೇಲೆ ಬೀದರ್ಗೆ ಹೋಗಿ ಬರೋದಷ್ಟೇ ಆಯಿತು. ಬಟ್ ಅಪ್ಪನ ರಿಟೈರ್ಮೆಂಟ್ ಆದಮೇಲೆ ಸ್ವಂತ ಮನೆಗೆ ಹೋಗ್ಬಿಟ್ವಿ ನಾವು. ಅಲ್ಲಿವರೆಗೂ ಮನೆ ತೊಗೊಂಡು 10 ವರ್ಷ ಆಗಿದ್ದರೂ ನಾವು ಇದೇ ಮನ್ಯಾಗಿದ್ವಿ. ಯಾಕಂದ್ರೆ ನಮ್ಗೆ ಮನೆ ಅಂದ್ರೆ ಅದೇ ಆ 18 ಕಮಾನಿನ ಮನೆ, ದೊಡ್ಡ ಅಂಗಳ, 2 ಕಾರ್ ಪಾರ್ಕ್ ಮಾಡಿದ್ಮೇಲೂ ನಾವು ಕ್ರಿಕೆಟ್ ಆಡೋವಷ್ಟು ದೊಡ್ಡ ಅಂಗಳ ಅದು. ಆಮೇಲೆ ಆ ಅಂಗಳದೊಳಗೊಂದು ಕಟ್ಟಿ ಇರ್ತಿತ್ತು, ಹಿಂಗೆ ಚೌಕಟ್ಟಿನ ಕಟ್ಟಿ. ಆ ಕಟ್ಟಿ ಮುಂದೆ ಈ ಥರ ಮೇಜ್ ಇಟ್ಕೊಂಡು, ಹಿಂಗೆ ಕೇನ್ ಚೇರ್ಸ್ ಇಟ್ಕೊಂಡು, ನನ್ನ ತಾಯನ ಹತ್ರ, ತಾಯ ಅಂದರೆ ಅಲಿ ಇಕ್ಬಾಲ್ ಮುಲ್ತಾನಿ ಅಂತ, ಅವರು ನಮ್ಮನೆ ಓನರ್, ಅಲಿ ಇಕ್ಬಾಲ್ ಮುಲ್ತಾನಿ ಅಂತ.
ಸರಿ. ಹಾಂ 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 ಹ್ಞೂ ಹ್ಞೂ ಹ್ಞೂ
ತಾಯ ಅಂದರೆ ದೊಡ್ಡಪ್ಪ ಅಂತ ಅರ್ಥ. ಅವರ ಹೆಂಡತಿ ಜಿಯಾ ಸುಲ್ತಾನ ಅಂತ, ಅವ್ರು ಬೆಳಗಾವಿಯವರು. ಅವ್ರಿಗೆ ನಾವೆಲ್ಲ ಮೊಮ್ಮ ಅಂತಿದ್ವಿ. ಆಮೇಲೆ ಅವರ ತಮ್ಮ ಜಹೀರ್ ಅನ್ವರ್, ಅವರಿಗೆ ನಾವೆಲ್ಲ ಚಿಚ್ಚ ಅಂತಿದ್ವಿ. ಅವರ ಹೆಂಡತಿ ಫೆಜಾಮಿ, ಅವ್ರಿಗೆ ಫೆಜಾಮಿ ಅಂತಲೇ ಕರಿತಿದ್ವಿ. ಆಮೇಲೆ ನಮ್ಮಮ್ಮಂಗೆ ಎಲ್ಲರೂ ತಾಯ ನಮ್ಮಮ್ಮಂಗೆ ಭಾಬಿ ಅಂತಿದ್ರಿಂದ ಎಲ್ಲ ಮಕ್ಕಳು ನಮ್ಮಮ್ಮಂಗೆ ಭಾಬಿ ಅಂತಲೇ ಕರಿತಿದ್ವು. ನಮ್ಮಪ್ಪಾಜಿ ಆ ಊರಲ್ಲಿ ಅಣ್ಣ ಸಾಬ್ ಅಂತಲೇ ಪರಿಚಯ, ಎಲ್ಲರೂ ಅಣ್ಣ ಅಣ್ಣ ಅಂತಲೇ ಕರಿತಿದ್ರು ಅಪ್ಪಾಜಿಗೆ. ಬಟ್ ಈ ಮೂರೂ ಕುಟುಂಬಗಳೊಳಗೆ 6 ಜನ ಹುಡುಗರು, ನಾನೊಬ್ಬಳೇ ಹುಡುಗಿ. ನಂಗೆ ಇಬ್ಬರು ಅಣ್ಣಂದರು, ಆಮೇಲೆ ಫಿರೋಜ್ ಅಣ್ಣ, ಫರ್ದೀನ್, ಫರ್ಮಾನ್, ಅರ್ಜುಮನ್ ನನಗಿಂತ ಸಣ್ಣವರು. ಸೊ 6 ಜನ ಹುಡುಗರ ನಡುವೆ ಬೆಳೆದೆ. ಈ 6 ಜನರ ನಡುವೆ ಬೆಳಿಬೇಕಾದ್ರೆ ನಮ್ಮ ತಾಯ ಏನಿದ್ರಲ್ಲ, ಅವರು ಗಜಲ್ಸ್ಗಳನ್ನು ಹಾಡ್ತಿದ್ರು, ಆಮೇಲೆ ಸೂಫಿಸಮ್ ಬಗ್ಗೆ ಮಾತಾಡ್ತಿದ್ರು, ಕಬೀರನ ದೋಹೆಗಳನ್ನು ಹೇಳ್ತಿದ್ರು.
ಹ್ಞೂ ಹ್ಞೂ
ಮಾತಾಡ್ಬೇಕಾದ್ರೆ ಅಂದ್ರೆ ಅಗದಿ ಸುಲಲಿತಾಗೆ ಹಿಂದಿ ಬರ್ತಿತ್ತು, ಅವಧ್ ಬರ್ತಿತ್ತು, ಲಕ್ನೋವಿ ಬರ್ತಿತ್ತು. ಆಮೇಲೆ ಅಂಕಲ್ ಮನೆಗೆ ಅಲ್ಲಿ ಬೀದರ್ನಾಗ ಸಿಕ್ಕರು ಭಾಳ ಅದಾರಲ್ಲ, ಆ ಕಮ್ಯುನಿಟಿಯವರು ಒಂದಷ್ಟು ಜನ ಬಂದು ಕೂರ್ತಿದ್ರು.
ಹೌದು ಹೌದು.
ಅವರು ಭಜನ್ ಬಗ್ಗೆ ಮಾತಾಡ್ತಿದ್ರು, ಕೀರ್ತನ್ ಬಗ್ಗೆ ಮಾತಾಡ್ತಿದ್ರು. ಆಮೇಲೆ ಕಾಶಿನಾಥ್ ಅಂಕಲ್ ಅಂತ ಬರೋರು, ಅವ್ರು ತಬ್ಲಾ ನುಡಿಸ್ತಿದ್ರು.
ಹ್ಞೂ ಹ್ಞೂ
ಅಫ್ಕೋರ್ಸ್ ಅಂಕಲ್ ಹಾರ್ಮೋನಿಯಂ ನುಡಿಸ್ತಿದ್ರು, ನಮ್ಮಮ್ಮ ವಚನ ಹಾಡೋರು. ಸೊ ಆ ವಚನದ ಬಗ್ಗೆ ಡಿಸ್ಕಷನ್ ಆಗ್ತಿತ್ತು. ಅಪ್ಪ ಅದನ್ನು ಹಿಂದಿಗೆ ಟ್ರಾನ್ಸ್ಲೇಟ್ ಮಾಡೋರು ವಚನನ, ಇದ್ರ ಅರ್ಥ ಇದು ಅಂತ. ಸೊ ಅದಕ್ಕೆ ಪರ್ಯಾಯವಾಗಿ ಯಾವ ದೋಹೆ ಅದ ಅಂಥೇಳಿ ಅಂಕಲ್ ಹೇಳ್ತಿದ್ರು. ಅದಕ್ಕೆ ಪರ್ಯಾಯವಾಗಿ ಇಸ್ಲಾಂನಾಗ ಏನು ಹೇಳ್ತದ ಅದು ಅಂಕಲ್ ಹೇಳ್ತಿದ್ರು. ಸೊ ನಾವು ಬೆಳೆದಿದ್ದು ಇಂಥ ಇಲ್ಲಿ ನಮ್ಗೆ ತಾಯ ಇದ್ದರು, ಮೊಮ್ಮ ಇದ್ದರು, ಫೆಜಾಮಿ ಇದ್ದರು, ಚಿಚ್ಚ ಇದ್ದರು, ಎಲ್ಲೂ ಒಂದು ಮುಸ್ಲಿಂ ಫ್ಯಾಮ್ಲಿ ಇತ್ತು ಅಂತ ನಮಗೆ ಅನ್ನಿಸ್ಲಿಲ್ಲ.
ಹ್ಞೂ
ಅವರಿಗೆಲ್ಲ ಒಂದು ಹಿಂದೂ ಫ್ಯಾಮ್ಲಿ ಅದ ಅಂತ ಅವ್ರಿಗೆ ಅನ್ನಿಸ್ಲಿಲ್ಲ.
ಹ್ಞೂ ಹ್ಞೂ
ಅವ್ರಿಗೆಲ್ರಿಗೂ ನಾನು ಚಿಯಾ ಆಗಿನೇ ಬೆಳೆದೆ. ಚಿಯಾ ಅಂದರೆ ಚಿಡಿಯ, ಪುಟ್ಟ ಚಿಡಿಯ ಅಂತ ಕರಿತಿದ್ರು ಅವರು. ನಮ್ಮ ಮನ್ಯಾಗ ಪುಟ್ಟಿ ಅಂತ ಕರಿತಿದ್ರು. ಸೊ ನಮ್ಮ ನಡು ಧರ್ಮ ಬರಲಿಲ್ಲ. ನಂಗೆ ಯಾಕೆ ಈ ಊರು ನನ್ನೊಳಗೆ ಇಳೀತು ಅಂದ್ರೆ, ಈಗ ನಾವೆಲ್ಲ ಏನು ಸೌಹಾರ್ದ, ಪರಸ್ಪರ ಗೌರವ, ಆಮೇಲೆ ಕೋಮು ಸೌಹಾರ್ದತೆ ಇಂಥ ಪದಗಳೆಲ್ಲ ಮಾತಾಡ್ಬೇಕಾದ್ರೆ, ಚರ್ಚೆ ಮಾಡಬೇಕಾದ್ರೆ ಅವಾಗ ಅನ್ನಿಸ್ತದ ನಾವಿದನ್ನು ಬದುಕಿದ್ವಿ, ನೀವು ಬರೀತೀರಿ. ಸೊ ಬರೆಯುವ ಮತ್ತು ಬದುಕಿನ ನಡುವಿನ ಕಂದರ ಎಷ್ಟು ದೊಡ್ಡದಲ್ಲ. ನಮ್ಮೊಳಗೆ ಭೇದ ಇದ್ದಾಗಷ್ಟೇ ನಾವು ನೀನು ನಾನು ಕೂಡಿ ನಾವು ಆಗುನು ಅಂತ ಮಾತಾಡ್ತೀವಿ.
ಹ್ಞೂ ಎಕ್ಸಾಕ್ಟ್ಲಿ.
ಬಟ್ ನಾವು ಅಲ್ಲಿ ನಾವೇ ಅದೀವಿ.
ಹ್ಞೂ ಹ್ಞೂ
ಬಟ್ ಲಕ್ಕೀಲಿ ಬೀದರ್ನಾಗ ಈಗೂ ಸಹ ಈ ಥರದ ಕೋಮು ದಳ್ಳೂರಿಗಳಾಗಲಿ ಅಥವಾ ಕೋಮು ವಿಭಿನ್ನ ಇದಾಗಲಿ ಬೆಳೆದು ಬಂದಿಲ್ಲ. ಈಗೂ ಅಲ್ಲಿ ಚಾಚಾ ಮಾಮುಗಳೇ ಸಿಗ್ತಾರೆ. ನಿಮ್ಗೆ ಅಲ್ಲಿ ಚಾಚಾ ಬಿರಿಯಾನಿನ ಸಿಗ್ತದ, ಮಾಮೂನ್ ಚೈನಾ ಸಿಗ್ತೈತಿ. ಅಂದ್ರೆ ಅಲ್ಲಿ ಇನ್ನೂ ಸಂಬಂಧಗಳು ಆಂಟಿ ಅಂಕಲ್ ನಡುವೆ ಕಳೆದು ಹೋಗಿಲ್ಲ. ಈಗೂ ಕಾಕಾ ಮಾಮ ಮಾಮಿ ಕಾಕಿ ಕಾಕು ಇವರೇ ಸಿಗ್ತಾರೆ.
ಕರೆಕ್ಟ್. ಹೌದು.
ಹಂಗೆ ಊರು ನಮ್ಮೊಳಗೆ ಬಂತು. ಸೊ ಬೀದರ್ ಉಸಾಬರಿಯೊಳಗೆ ನಾವಿಂಥ ಎಷ್ಟೋ ಕತೆಗಳನ್ನು ನೋಡೀವಿ, ಸೌಹಾರ್ದವನ್ನು ಹೆಂಗೆ ಬದುಕೀವಿ, ಆಮೇಲೆ ಅಲ್ಲಿಯ ಕಲ್ಚರ್ ಏನದ ಅದೆಲ್ಲವೂ ಓದಾಕ ಸಿಗ್ತದೆ.
ಸೊ ಭಾಳ ಚೆನ್ನಾಗಿ ಹೇಳಿದರು, ಭಾಳ ಬ್ಯೂಟಿಫುಲ್ಲಾಗಿ ಹೇಳಿದರು ರಶ್ಮಿ ಅವರು. ಸೊ ಇದೇ ಥರ ಇದ್ರೊಳಗೆ 3-4 ಊರಿನ ಬಗ್ಗೆ, ಸಿಂದಗಿ, ಹುಬ್ಬಳ್ಳಿ, ಆಮೇಲೆ ಕಾಶಿ ಬಗ್ಗೆ ಬರ್ತಾರಂತ ಆಲ್ರೆಡಿ ಹೇಳಿದೆ ನಿಮ್ಗೆ. ಬೀದರ್ ಯಾಕಂದ್ರೆ ಬೀದರಲ್ಲಿ ಅವ್ರ ತಂದೆ ಕೆಲಸ ಮಾಡ್ತಿದ್ರು, ತಾಯಿ ಕೆಲಸ ಮಾಡ್ತಿದ್ರು, ಕರೆಕ್ಟ್?
ಹೌದು.
ಆಮೇಲೆ ಸಿಂದಗಿ ಯಾಕಂದ್ರೆ ತಾಯಿ ಊರು.
ತಾಯಿಯವರು, ಅಜ್ಜನೂರು. ನಮ್ಮ ರಜಾ ಎಲ್ಲ ಸಿಂದಗಿ ಒಳಗೆ ಕಳೀತಿದ್ವು. ಅಂದ್ರೆ ಅಜ್ಜ ಇರುತನ, ಅಮ್ಮ ಇರುತನ. ಅಜ್ಜ ಅಮ್ಮ ತೀರೋದ್ಮೇಲೆ ಅಂದ್ರೆ ಅಮ್ಮ ಅಂದ್ರೆ ಅಮ್ಮನ ಅಮ್ಮಗೆ ಅಮ್ಮ ಅಂತ ಕರಿತೀವಿ,
ಹಾಂ, ನಮ್ಮ ಉತ್ತರ ಕರ್ನಾಟಕ ಕಡೆ ಅಮ್ಮ ಅಂತಂದರೆ ಅಜ್ಜಿಗೆ ಅಮ್ಮ ಅಂತ ಕರೆಯೋದು, ಅಮ್ಮಗೆ ಅಂದರೆ ತಾಯಿಗೆ ಅವ್ವ ಅಂತ ಕರೆಯೋದು.
ಅವ್ವ ಅಂತ ಕರಿತೀವಿ, ಹೌದಿಲ್ಲ?
ಹ್ಞೂ
ಹಂಗೆ ಅಜ್ಜ ಅಮ್ಮ ಇರುತನ ಸಿಂದಗಿ ಒಳಗೆ ಕಳೀತಿತ್ತು. ಆಮೇಲೆ ಮಾಮ ಗದಗ್ನಾಗ ಇರ್ತಾರೆ, ಗದಗ್ನಾಗ ಕಳಿಯೋದು. ಸೊ ಸಿಂದಗಿ ಒಳಗೆ ಕಳೆದಿದ್ದು ಬ್ಯಾಸಗಿ ಸೂಟಿ ಏನದಾವಲ್ಲ, ಅದು ಒಂದು ಬೆಚ್ಚನೆಯ ಪ್ರೀತಿ ಕೊಟ್ಟಿದ್ದ ಊರು. ಅಲ್ಲಿ ರೇವ್ಬಾಯಿ ಅಂತ ಅಡುಗೆ ಮಾಡಕ್ಕೆ ಬರ್ತಿದ್ರು. ಆಮೇಲೆ ಅವ್ರು ಬರೋಬ್ಬರಿ 12ಕ್ಕೆ ಬರೋರು ಗೌರೀಶ್. ಅವ್ರು ಬಂದ್ರಂದ್ರೆ 12 ಆಗ್ಯದ ಅಂತ ಅವ್ರ ಟೈಮು ಹಂಗೆ ಹೇಳ್ತಿದ್ರು.
ಓಕೆ.
ನಾನು ನೆರಳನ್ನ ತುಳ್ಕೊಂಬರ್ತೀನಿ ಅಂತ ಅನ್ನೋರು.
ಓ
ಅಂದ್ರೆ ಬರೋಬ್ಬರಿ 12ಕ್ಕೆ ನಮ್ಮ ನೆರಳು ಕಾಲು ಕೆಳಗಿರ್ತೈತಿ, ಯಾವಾಗ ಬರ್ತೀರಿ ಅಂದ್ರೆ ನಮ್ಮ ನೆರಳು ನಾವು ತುಳ್ಕೊಂಬರ್ತೇನೆ ಅಂತ ಹೇಳೋರು.
ಹ್ಞೂ ಹ್ಞೂ
ಸೊ ಸಿಂದಗಿ ಬ್ಯಾಸಗಿ ಸೂಟಿಯೊಳಗೆ ಅಲ್ಲಿ ಅಜ್ಜನ ಜೋಡಿ ಸಂತಿಗೆ ಹೋಗೋದು, ಪ್ಯಾಟಿಗೆ ಹೋಗಿ ಏನು ತರೋದು, ಸಂತಿಗೆ ಹೋಗೋದು, ಲೈಬ್ರರಿಗೆ ಹೋಗೋದು. ಆಮೇಲೆ ಮಾಳ್ಗಿ ಮೇಲೆ ಮಕ್ಕೊಂಡಾಗ ನಮ್ಮ ಅಜ್ಜ ಸಪ್ತರ್ಷಿ ಮಂಡಳ ಹೆಂಗೆ ಗುರ್ತಿಸ್ಬೇಕು ಅಂತ ಹೇಳ್ತಿದ್ರು. ಅವರು ಗಣಿತ ಮತ್ತು ಜ್ಯಾಮಿತಿ ಹೇಳೋದ್ರೊಳಗೆ ಭಾರಿ ಎತ್ತಿದ ಕೈ. ಅಜ್ಜಾರು ಅಂದ್ರೆ ಸ್ವಾತಂತ್ರ್ಯೋತ್ತರದೊಳಗೆ, ಸ್ವಾತಂತ್ರ್ಯ ಪೂರ್ವದೊಳಗೆ ಅಲ್ಲಿಯ ಸ್ಕೂಲಿನ ಹೆಡ್ ಮಾಸ್ಟರ್ ಆಗಿದ್ದರು. ನನ್ನ ಅಜ್ಜಿ ಅಲ್ಲೇ ಟೀಚರ್ ಆಗಿದ್ದರು. ಕಲಬುರ್ಗಿ ಸರ್ ಅವ್ರ ಸ್ಟೂಡೆಂಟು.
ಹೌದಾ?
ಹೌದೌದು, ಕಲಬುರ್ಗಿ ಸರ್ ಸ್ಟೂಡೆಂಟ್. ನಮ್ಮವ್ವ, ದೊಡ್ಡಮ್ಮ, ನಮ್ಮ ಮಾವ, ಹಂಗೆ ಅವ್ರ ಇದು ಬರ್ತೈತಿ. ಅಜ್ಜ ಅಮ್ಮ ಅಲ್ಲಿ ಅವರ ಸುತ್ತ ಏನು ಜಗತ್ತು ಕಟ್ಕೊಂಡಿದ್ವಲ್ಲ, ಅಂದರೆ ಟಿವಿನೂ ಇರದ ಕಾಲದೊಳಗೆ ಅಥವಾ ಟಿವಿ ಇದ್ರೂ ಟಿವಿಗೂ ಮೀರಿದ ಒಂದು ಆಕರ್ಷಣೆ ಎದ್ರೊಳಗಿತ್ತು. ನಮ್ಮ ಅಜ್ಜ ಹೇಳೋ ಕತಿಯೊಳಗೆ, ಅವ್ರು ಹೇಳೋ ಒಡಪ್ನಾಗ, ಆಮೇಲೆ ಅವ್ರ ಮಗ್ಗಿ ಹೆಂಗೆ ಕಲಿಸ್ತಿದ್ರು ಅಂದ್ರೆ ಗೌರೀಶ್, ನಮ್ಗೆ ಯಾವತ್ತು ಈಗಿನ ಹಂಗೆ 2 1s 2 ಹಿಂಗೆ ಕಂಟಿನ್ಯೂಸ್ ಹೇಳ್ಕೊತ ಹೋದ್ರೆ ಹಂಗಲ್ಲ, ಎಷ್ಟೆಷ್ಟಲೇ 64 ಅಂತ ಕೇಳೋರು. ಸೊ ನಾವು ಕೂಡಲೇ 8 8 64 ಅಂತ ಹೇಳ್ತಿದ್ವಿ. ಅಂದ್ರೆ ಮಗ್ಗಿ ಎಲ್ಲಿಂದನಾರು ಶುರುವಾಗಿ ಎಲ್ಲರೂ ಮುಗಿಬೋದು ಅನ್ನೋ ಹಂಗೆ. ಆಮೇಲೆ ಒಂದು ಪದ ಕೊಟ್ಟು ಆ ಪದಕ್ಕೆ ವಾಕ್ಯ ರಚನೆ ಮಾಡೋದಷ್ಟೇ ಅಲ್ಲ, ಅದ್ರೊಳಗೆ ಅದರ ಸಮ ಅರ್ಥ ಏನು ಬರ್ತದೆ, ವಿರುದ್ಧಾರ್ಥ ಏನು ಬರ್ತದೆ, ಹಿಂದಿ ಒಳಗೆ ಏನಂತೇವಿ, ಇಂಗ್ಲೀಷ್ನಾಗ ಏನಂತೇವಿ, ಹಿಂಗೆ ಅಜ್ಜನ ಜೊತೆ ಕಲ್ತಿದ್ದ ಭಾಳ ನಾವು. ಆ ಕಲ್ಪನಾ ಲೋಕ ಅಲ್ಲಿ ಹುಟ್ಟುತ್ತೆ ಹೆಂಗೆ, ಆಮೇಲೆ ಅದು ಹೆಂಗೆ ಗಟ್ಟಿ ಆಯಿತು ನಮ್ಮೊಳಗೆ ಅದು. ಆಮೇಲೆ ಈಗೆಲ್ಲ ಬಯಲು ಶೌಚ ಮುಕ್ತ ಅಂತೆಲ್ಲ ಹೇಳ್ತಾರೆ.
ಹ್ಞೂ
ಅವಾಗ ನಾವು ಸಣ್ಣವರಿದ್ದಾಗ ನಮಗೆಲ್ಲ ಬೈಲಿಗೆ ಕಳಿಸ್ತಿದ್ರು, ಇಲ್ಲ ಅಂದ್ರೆ ಮನೆ ಮುಂದಿನ ಗಟಾರ ಮುಂದೆ ಕುಂದ್ರಾಕ ಹೇಳ್ತಿದ್ರು.
ಹ್ಞೂ.
ನಮ್ಮ ಅಜ್ಜ ಒಂದು ಕೋಲ್ ತೊಗೊಂಡು ಕುಂದಿರ್ತಿದ್ರು ಹಂದಿಗೆ ಓಡ್ಸಾಕ. ಸೊ ಆ ಥರದ ವಿವರಗಳೆಲ್ಲ ಇಲ್ಲದಾವ. ಅದ್ರ ಜೊತೆಗೆ ಅಂದ್ರೆ 20 ವರ್ಷ 30 ವರ್ಷದ ನಂತರ ನಾ ಸಿಂದಗಿಗೆ ಹೋದಾಗ ನನ್ನ ಮಗಳು ನನ್ನ ಜೊತೆಗಿದ್ಲು. ಆಕಿಗೆ ಇದೆಲ್ಲವೂ ಹೊಸದು. ಅಂದ್ರೆ ಬೈಲಿಗೆ ಹೋಗ್ತಿದ್ರು ಮಂದಿ ಅನ್ನೋದೇ ಹೊಸದು ಅದಕ್ಕೆ. ಸೊ ಒಂದು ಜನ್ರೇಷನ್ ಕಳೆದ ಮೇಲೆ ಏನೆಲ್ಲ ಬದಲಾಗ್ಯದ ಅನ್ನೋದು ಸಿಂದಗಿ ಪಾರ್ಟ್ ಓದು ಮುಂದೆ ಅನ್ನಿಸ್ತದೆ.
ಸೊ ಅದ್ರ ಜೊತೆಗೆ ಹುಬ್ಳಿ, ಆಮೇಲೆ ಕಾಶಿ. ಹುಬ್ಳಿ ಹೆಂಗೆ ಬಂತು?
ಹುಬ್ಬಳ್ಳಿ ನಂಗೆ 2019ರೊಳಗೆ ಹುಬ್ಬಳ್ಳಿಗೆ ಟ್ರಾನ್ಸ್ಫರ್ ಆಯಿತು. 2020 ಜನವರಿಯಿಂದ 23 ಜೂನ್ವರೆಗೂ ನಾ ಅಲ್ಲಿ ನಾರ್ತ್ ಕರ್ನಾಟಕ ಪ್ರಜಾವಾಣಿಯಿಂದ ನಾರ್ತ್ ಕರ್ನಾಟಕ ರೆಸಿಡೆಂಟ್ ಎಡಿಟರ್ ಆಗಿದ್ದೆ.
ಪ್ರಜಾವಾಣಿನಲ್ಲಿ.
ಆವಾಗ ಅಲ್ಲಿಯ ಜೀವನ ನೋಡಿದಾಗ ಹುಬ್ಬಳ್ಳಿ ಅಂದ್ರೆ ನೀವು ಬೆಂಗಳೂರೊಳಗೆ ಬದುಕಿ ಒಂದೊಂದು ತಾಸುಗಟ್ಟಲೆ ರಸ್ತೆ ಮೇಲೆ ಕಳೆದು ಆಮೇಲೆ ಹುಬ್ಳಿಗೆ ಹೋಗ್ತೇವೆ. ಹುಬ್ಳಿಗೆ ಹೋದ್ಮೇಲೆ ಇಲ್ಲಿ ಆಫೀಸು, ಆಫೀಸಿಂದ ಮನೆ, 2 ನಿಮಿಷ ನಡೆದ್ರೆ ಆಫೀಸ್. ಅದೇ ನನ್ನ ಮಕ್ಳಿಗೆ ದೊಡ್ಡ ಅಗಾಧಾಗಿತ್ತು, 2 ನಿಮಿಷನಾಗ ಆಫೀಸ್. ಮತ್ತು ಅವ್ರು ಆಫೀಸಿಗೆ ಓಡ್ಕೊಂಬರ್ತಿದ್ರು, ಸ್ಕೂಲ್ ಬಿಟ್ಟು ಕೂಡಲೇ ಆಫೀಸಿಗೆ ಓಡ್ಕೊಂಬರ್ತಿದ್ರು. ಆಮೇಲೆ ಹುಬ್ಬಳ್ಳಿಯೊಳಗೆ ಅವರು ನಾನು ಕೂಡಿ ಏನೆಲ್ಲ ಅಂತಃಕರಣೆ ಉಂಡ್ವಿ ಅದ್ರ ಬಗ್ಗೆ ಭಾಳ ಐತಿ. ಅಂದ್ರೆ ಅಲ್ಲಿ ಸಂತಿ ಹೆಂಗಿರ್ತಾವೆ, ಈಗ ಅಲ್ಲಿ ಮಾಲ್ ಆಗಾಗತ್ತಾವ, ಇಲ್ಲೆಲ್ಲ ಮಾಲ್ ಖಾಲಿ ಹೊಡಿ ಮುಂದೆ ಅಲ್ಲಿ ಮಾಲ್ ಕಲ್ಚರ್ ಬರತ್ತದ. ಸೊ ಆ ಮಾಲ್ನಾಗ ಹೆಂಗೆ ಸಂತಿ ಮಾಡ್ತಿರ್ತಾರೆ, ಖರೆ ಸಂತಿ ಒಳಗೆ ಏನಾಗ್ತದೆ, ಅಲ್ಲಿ ಅಡ್ಗೆ ಹೆಂಗೈತಿ, ಅಲ್ಲಿ ಊಟ ಹೆಂಗೈತಿ, ಆ ಥರದ್ದೆಲ್ಲವೂ ವಿವರ ಅಲ್ಲಿದಾವೆ.
ಕಾಶಿ ಒಳಗೆ ಏನೈತಿ ಅಂತ ನೀವು ಗೂಗಲ್ ನೋಡಿದ್ರೆ ಗೊತ್ತಾಗತ್ತೆ, ಬಟ್ ರಶ್ಮಿ ಅವ್ರಿಗೆ ಏನು ಸಿಕ್ಕೈತಿ ಅನ್ನೋದು ಪ್ರಶ್ನೆ.
<laughs> ಹಾಂ, ಸಿಕ್ಕೈತಿ ಅನ್ನೋಕ್ಕಿಂತ ಗೌರೀಶ್ ನನಗೇನು ದಕ್ತು ಅನ್ನೋದ್ರ ಬಗ್ಗೆ ಮಾತಾಡೋಣ ನಾವು. ಅಂದ್ರೆ ಸಿಗೋದು ಬೇರೆ, ದಕ್ಕುದು ಬೇರೆ, ದಕ್ಕಿಸ್ಕೊಳ್ಳೋದು ಬೇರೆ ಅಲ್ಲ.
ಕಾಶಿಗೆ ಹೋಗಕ್ಕೆ ಒಂದು ಕಾರಣ ಏನು ಅಂದ್ರೆ, ನನ್ನ ಸಣ್ಣ ಮಗಳು ನಂಗೊಂದು ಮಾತು ಹೇಳಿದ್ಲು ಒಂದ್ಸಲ, ಅಮ್ಮ ನೀ ಯಾವಾಗೂ ನಕ್ಕೊಂತಿರ್ತಿ, ಸ್ವಲ್ಪ ಖುಷಿ ಇರಕ್ಕೆ ಟ್ರೈ ಮಾಡು ಅಂತ. ಅಲ್ಲ, ಅದೊಂಥರ ಒಂದು ಬೀಜದ ಮಾತದು. ಅಂದ್ರೆ ನನ್ನ ಮಕ್ಳ ಮುಂದೆ ನಮ್ಮ ಬದುಕಿನ ಯಾವುದೋ ಜಂಜಾಟಗಳು ಕಾಣಿಸ್ಬಾರ್ದು ಅಂದ್ಕೊಂಡು ನಾವೇನು ಖುಷಿಯೊಳಗೆ ಅದೀವಿ ಅಂತ ಅಂದ್ಕೋತಿರ್ತೀವಿ, ನಕ್ಕೊಂತಿರ್ತೀವಿ, ಅವಕ್ಕೆ ಕಳ್ಳು ಗೊತ್ತಾಕ್ಕದ.
ನಗ್ತಾ ಇರ್ತೀವಿ,
ಹಿಂಗೆ ಮುಖವಾಡ ಕಳಚಿ ನಿವಾಳಿಸಿ ಒಗದ್ಲಕ್ಕಿ, ನೀ ನಕ್ಕೊಂತಿರ್ತಿ, ಖುಷಿಯಾಗಿರು ಅಂತ. ಸೊ ಹಂಗೆ ಖುಷಿಯಾಗಿರುವುದಂದ್ರೆ ಹೆಂಗೆ? ನಂಗೆ ಯಾವಾಗೂ ಗಂಗೆ ಸೆಳಿತಾಳ. ಎಲ್ಲೋ ಹುಟ್ಟಿದ ಪದ ಪದಪ ಬಂದು ಬನಾರಸ್ ಒಳಗೆ ಇಲ್ಲಿ ಪಾಪ ಕಳೀತದ, ಅಲ್ಲಿ ಪಾಪ ಕಳೀತದ, ಕೋಲ್ಕತ್ತಾದಾಗ ಹೊಲಸಾಕ್ತಾಳ, ಇಲ್ಲಿ ಹೊಲಸಾಕ್ತಾಳ, ಈಗ ಸ್ವಚ್ಛ ಆಗಾಳ, ಇಂಥವೆಲ್ಲ ಮಾತಿದ್ವು ಅಲ್ಲ. ನಂಗೆ ಒಟ್ಟು ಗಂಗಾ ದಡಕ್ಕೆ ಹೋಗಿ ಕೂಡಬೇಕಾಗಿತ್ತು. ಆಮೇಲೆ ಗಂಗೆಯ ಇನ್ನೊಂದು ಅಟ್ರಾಕ್ಷನ್ ಏನು ಅಂದ್ರೆ ನಂಗೆ ಅನ್ಸೋದು, ಆ ಘಾಟ್ಗಳೊಳಗೆ ಒಂದು ಕಡೆ ಮುಡಿ ಕೊಡ್ತಿರ್ತಾರೆ ಮಕ್ಕಳದ್ದು, ಸೇಮ್ ಘಾಟ್ ಹಂಗೆ ನಡ್ಕೊಂತ ಬರ್ರಿ, ಎಲ್ಲೋ ಹೊಸ್ದಾಗಿ ಮದುವೆ ಆದವರು ಮುಳುಗ್ತಿರ್ತಾರೆ, ಗಂಗೆ ಒಳಗೆ ಮಿಂದೇಳ್ತಿರ್ತಾರೆ, ಮತ್ತೊಂಚೂರು ಮುಂದೆ ಬರ್ರಿ, ಅಲ್ಲಿ ಹರಿಶ್ಚಂದ್ರ ಘಾಟ್ ಒಳಗೆ ಶವದಹನ ಆಗ್ತಿರ್ತದೆ. ಸೊ ಹುಟ್ಟಿನಿಂದ ಸಾವಿನವರೆಗೂ ನಮ್ಮ ಸಂಭ್ರಮ ಸಂಕಟ ಎಲ್ಲ ಮನ್ಸಾರ ಒಂದು ಕಡೆ ಮಾಡ್ಕೋತಿರ್ತೀವಿ, ಕ್ರಿಯೆ ಒಳಗೆ ಇದ್ರೊಳಗೆ. ಅಂದ್ರೆ ಗಂಗೆ ಮಾತ್ರ ನಿರ್ಲಿಪ್ತಗೆ ಹರಿತಿರ್ತಾಳೆ ಅಲ್ಲ, ಅಕ್ಕಿ ಎಲ್ಲೂ ಮಿಸ್ಕೋದಿಲ್ಲ, ಅಕ್ಕಿನ ಆ ವಿಸ್ತಾರ ಆಗಲ್ಲದ, ಹಂಗೆ ಎಲ್ಲೂ ಮಿಸ್ಕದೆ ಹೋಗ್ತಿರ್ತಾಳ ಅಲ್ಲ. ನಂಗೆ ಹಂಗೆ ಆಗಬೇಕಿತ್ತು. ಅಂದರೆ ಎಲ್ಲೂ ಸಂತೋಷದೊಳಗೆ ಹಿಗ್ಗದೆ, ಸಂಕಟದೊಳಗೆ ಕುಗ್ಗದೆ, ಏನೂ ಆಗದೆ ಸಮಾಧಾನದಿಂದ ಅಷ್ಟು ಶಾಂತಿ ಚಿತ್ತವಾಗಿ ಹರಿಯೋದು ಹೆಂಗೆ, ಆ ಹರಿಯೋ ನೋಡಬೇಕಿತ್ತು. ಅದಕ್ಕೆ ಹೊರಟೆ ಕಾಶಿಗೆ.
ಕಾಶಿನಲ್ಲಿ ಏನು ಸಿಕ್ತು ಅನ್ನೋದು ನೀವು ಪುಸ್ತಕ ಓದಿ ನೀವು ತಿಳ್ಕೊಳ್ಳಿ, ಎಲ್ಲ ನಾವು ಹೇಳೋಕ್ಕಾಗಲ್ಲ, ಅವ್ರಿಗೆ ಎಲ್ಲ ಹೇಳಿಲ್ಲ ಕೂಡ. ಓಕೆ, ಸೊ ಇದರೊಳಗಡೆ ಸುಮ್ಮನೆ ನಾನು ನಿಮಗೆ ಪರಿಬಿಡಿ ಅಂತ ನೋಡೋದಾದ್ರೆ ಬರೀ ಬೀದರ್ದ ಹೇಳ್ತೀನಿ ನಾನು. ಸುರ್ಖೆ ಜಮೀನ್ ಬೀದರ್, ಸೌಹಾರ್ದ ಅನ್ನೋದು ಪದ ಅಲ್ಲ, ಮುಗಿಲ ಮಾರಿ ಒಳಗೆ ದೇವರ ನಗಿ ನೋಡ್ಕೊಂತ ಮೂಗೂರ್ತಾರಂತ,
ಮೂಗೂರ್ತಾರಂತ ಅಂದ್ರೆ ಮುಗ್ಬೊಟ್ಟು ಹಾಕ್ತೀವಲ್ಲ, ಈಗೆಲ್ಲ ಗನ್ ಶಾಟ್ಸ್ ಬಂದಾವ, ಅವಾಗ ಹಿಂಗೆ ಚುಚ್ಚಿ ಮೂಗು ಚುಚ್ಚೋರು, ಅದಕ್ಕೆ ಊರುದು ಅಂತಾರೆ. ಯಾಕಂದ್ರೆ ಇಲ್ಲಿ ಊರ್ತಾರ ಕಡ್ಡಿ, ಬಂಗಾರದ ಕಡ್ಡಿ ಮೂಗ್ನಾಗ ಊರ್ತಾರ, ಅದಕ್ಕೆ ಮೂಗೂರುದು ಅಂತಾರೆ.
ಹೋಳಿರೇ ಹೋಳಿ, ಜಿಯಾ ಮೊಮ್ಮನೊಳಗೆ ನಮ್ಮೆಲ್ಲರ ಜಿಯಾ, ದರ್ಗಾ ಮತ್ತು ಗುಲಾಬಿ ದಳ ಅಂಕಗಳಂದ್ರ. ಹೀಗೆ ಪ್ರತಿಯೊಂದಕ್ಕೂ ಕೂಡ ಅವರ ಒಂದು ಅನುಭವಕ್ಕೆ ದಕ್ಕಿದ್ದು ರಶ್ಮಿಯವರು ಬರೆದಿದ್ದಾರೆ. ಅಂಕಿತ ಪ್ರಕಾಶನ ಇದನ್ನು ಪ್ರಕಟಿಸಿದೆ. ಆಸಕ್ತರು ದಯವಿಟ್ಟು ಕೊಂಡು ಓದಿ. ಇದರ ಆನ್ಲೈನ್ ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ, ಕಮ್ಯುನಿಟಿ ಪೇಜಲ್ಲಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಎಲ್ಲ ಕಡೆ ಹಾಕಿರ್ತೀನಿ. ನಾನು ಈಗಾಗಲೇ ಹೇಳಿರುವ ಹಾಗೆ ಊರುಗಳು ಅಂದರೆ ನಾವು ನಮ್ಮ ಊರಿನ ಪ್ರಾಡಕ್ಟ್ ಆಗಿರೋದ್ರಿಂದ ನಿಮ್ಮ ನಿಮ್ಮ ಊರುಗಳ ಬಗ್ಗೆ ಏನು ನಿಮ್ಗೆ ಅನಿಸ್ತದೆ ಅನ್ನೋದನ್ನು ದಯವಿಟ್ಟು ಬರೀರಿ. ಉತ್ತರ ಕರ್ನಾಟಕ ಭಾಷೆ ರಶ್ಮಿಯವ್ರು ಮಾತಾಡಿದ್ರೆ ನನಗೂ ಉತ್ತರ ಕರ್ನಾಟಕ ಭಾಷೆ ಬರ್ತಾ ಇದೆ. ಆಮೇಲೆ ನಮಗೆ ಅಂದರೆ ನಂಗೆ ರಿಲೇಟ್ ಆಗ್ತಾಯಿದೆ ನಿಮ್ಮ ಜರ್ನಿ. ಹೆಂಗಂದ್ರೆ ಬಹುಶಃ ನೀವೇನಿದ್ರಲ್ಲ ಅದೇ ಟೈಮಲ್ಲಿ ನಾನು ಬೀದರಲ್ಲಿದ್ದೆ. ನಾನು 1992 ತನಕ ಬೀದರ್ನಲ್ಲಿದ್ದೆ, PUC ಮುಗಿಯೋ ತನಕ.
ಹ್ಞೂ ಹ್ಞೂ
ಆಮೇಲೆ ನಾನು ಅಲ್ಲಿಂದ ಹೊರಟು ಬೆಳಗಾವಿಗೆ ಬಂದ್ವಿ. ಹೈಸ್ಕೂಲು ಅಂದರೆ ಹೈಸ್ಕೂಲು ಮತ್ತು PUC ಎರಡು ನಾನು ಅಲ್ಲೇ ಓದಿದ್ದು. ಬಟ್ ಬೀದರ್ ಡಿಸ್ಟ್ರಿಕ್ಟು 1ನೇ ಕ್ಲಾಸಿಂದ ಬೀದರ್ ಡಿಸ್ಟ್ರಿಕ್ಟಲ್ಲಿದ್ದು, ಸಿಟಿ ಒಳಗಿದ್ದದ್ದು 5 ವರ್ಷ. ಅದಾದಮೇಲೆ ನಾನು ಈಗಲೂ ಕೂಡ ಬೀದರ್ಗೆ ಹೋಗ್ತಿರ್ತೀನಿ. ನನಗೆ ಅಲ್ಲಿ ಇನ್ನೂ ಫ್ರೆಂಡ್ಸ್ ಅದಾರ.
ಹ್ಞೂ ಹ್ಞೂ
ಆಮೇಲೆ ಈಗಲೂ ಏನೋ ಒಂದು ಮದ್ವೆ ಏನೋ ಒಂದು ಆದ್ರೆ
ಕರೆಕ್ಟ್. ಬೀದರ್ನಾಗ ಯಾರೂ ಹಿಂಗೆ ಬರೇ Gaurish Akki, ಬರೇ ರಶ್ಮಿ ಹಂಗೆ ಅನ್ನೋದಿಲ್ಲ. ಹೂ ಹಮಾರೇ ಗೌರೀಶ್, ಹಮಾರಿ ರಶ್ಮಿ ಹಿಂಗೆ ಹೇಳ್ತಾರೆ. ಅಲ್ಲಿ ಎಲ್ಲನೂ ಈಗ ರಿಷಿಕೇಶ್ ಬಹದ್ದೂರ್ ದೇಸಾಯಿ ಅಲ್ಲಿ ಕೆಲಸ ಮಾಡೋಗಾರ ಹಮಾರೇ ರಿಷಿಕೇಶ್ ಅಂತಾರೆ, ದೇವುಗೂ ಹಮಾರೇ ದೇವು ಅಂತಾರೆ. ಸೊ ನಾವು ಬೀದರ್ನಾಗ ಇರ್ತೀವೋ ಇಲ್ಲೋ, ನಮ್ಮೊಳಗೆ ಬೀದರ್ ಗ್ಯಾರಂಟಿ ಇರ್ತೈತಿ, ಅದು ನಮಗೆ ಬಿಡೋದಿಲ್ಲ ಅಷ್ಟು ಸರಳಗೆ.
ನೋಡಿ, ನಮ್ಮ ತಾಯಿ ಕೊಪ್ಪಳದವರು, ನಾವು ಕೊಪ್ಪಳದವ್ರು. ನಾನು ನಮ್ಮ ತಂದೆ ನಮ್ಮ ಅಪ್ಪ ಇಬ್ಬರು ಕೊಪ್ಪಳದವರು, ಅಕ್ಕಪಕ್ಕ ಊರುಗಳು. ಬಟ್ ನಾವು ಕಣ್ಣು ಬಿಟ್ಟಾಗ ಬೀದರ್ಲಿದ್ವಿ. ಅಂದರೆ ಅರಿವು ಬಂದಾಗ ನಾವು ಅಲ್ಲೇ ಹುಟ್ಟಿ ಬೆಳೆದಿದ್ವಿ, ನಮಗದು ಒಂದು ಕನೆಕ್ಷನ್ ಇರುತ್ತೆ. ಬಟ್ ನಮ್ಮ ತಾಯಿ ತಂದೆಗೂ ಎಷ್ಟು ಕನೆಕ್ಷನ್ ಅಂದರೆ, ವಿಶೇಷವಾಗಿ ನಮ್ಮ ತಾಯಿಗೆ ನೀವೇನು ಹೇಳಿದ್ರಲ್ಲ ಕಥೆಗಳು, ಇದೆಲ್ಲ ಭಾಳ ಕತೆ ಅದು ನಮ್ಮ ತಾಯಿ ಒಳಗೂ ಕೂಡ. ಅಲ್ಲಿ ಒಬ್ಬರು ಅಜ್ಜಿ ಇದ್ದರು, ಅವ್ರ ಹೆಸರು ಮರ್ತೋಯ್ತು ನನಗೆ. ಅವ್ರ ಮನೇಲೇ ನಾನು ಇರ್ತಿದ್ದೆ. ಓಕೆ, ವಿಠ್ಠಲಬಾಯಿ ಅವ್ರ ಹೆಸರು, ಇಠಾಬಾಯಿ ಅಂತ ಕರಿತಿದ್ರು ಇವರು, ವಿಠ್ಠಲಬಾಯಿ ಅಂತ. ಅವ್ರ ಮಗ ಕಾಶು, ಅವ್ರ ದೊಡ್ಡ ಅಂಗಳ ವಾಡೆ ಒಂಥರ ನಿಮ್ಗೆ ಗೊತ್ತಲ್ಲ ಅದಕ್ಕೇನೋ ಒಂಥರ ಅಂಗಳಲ್ಲಿ.
ಹಾಂ, ಎಲ್ಲ ಮನೆಗೂ ಅಂಗಳ ಅಲ್ಲಿ. ಹಾಂ,
ಅಲ್ಲಿನ ಸೌಹಾರ್ದತೆ ನೀವು ಹೇಳಿದ ಹಾಗೆ, ಮತ್ತು ಅಲ್ಲಿ <clears throat> ಕಳ್ಳು ಬಳ್ಳಿಯ ಸಂಬಂಧ ಅವು ಹಂಗೆ ಉಳ್ಕೊಂಡವು ಈಗಲೂ ಕೂಡ. ಅದ್ರ ಸಲುವಾಗಿ ನಾನು ಈಗಲೂ ಪದೇ ಪದೇ ಮತ್ತೆ ಮತ್ತೆ ಹೋಗ್ತಿರ್ತೀನಿ, ಅವರು ಬರ್ತಿರ್ತಾರೆ. ಸೊ ಅದು ನೆವರ್ ಎಂಡಿಂಗ್, ಅದು ನಾವು ನಮ್ಮ ಜೊತೆಗೆ ಹೋಗುತ್ತದು ಆ ಸಂಬಂಧಗಳು. ಸೊ ರಶ್ಮಿ, ಭಾಳ ಖುಷಿ ಆಯಿತು ನೀವು ಈ ಪುಸ್ತಕ ಬರೆದಿರೋದು ಮತ್ತು ಇದ್ರ ಬಗ್ಗೆ ಮಾತಾಡಿರೋದು. ನಿಮ್ಮ 7ನೇ ಪುಸ್ತಕ ಇದು. ಓಕೆ, ನಿಮಗೆ ರೆಸ್ಪಾನ್ಸ್ ಹೆಂಗೆ ಬರಕತ್ತೈತಿ ಅಂದರೆ, ಇನ್ the sense ಇದನ್ನು ರಿಲೇಟ್ ಆಗುವಂಥ ವ್ಯಕ್ತಿಗಳು ಏನು ಹೇಳ್ತಾರೆ?
ಕಾಶಿದೊಂದು ಚಾಪ್ಟರ್ ಬರ್ತೈತಿ, ಅದ್ರೊಳಗೆ ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಅವ್ರ ಮನೆ ಹುಡ್ಕೊಂಡು ಹೋಗ್ತೀನಿ. ಅದ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನನಗೆ ಮಾನಸಿ ಶರ್ಮಾ ಅಂತ ನೋಡ್ರಿ, ಕರ್ನಾಟಕಕ್ಕೂ ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಅವ್ರಿಗೂ ಏನು ಸಂಬಂಧ ಅಂದ್ರೆ, ಭಾಳಾದ್ರೂ ನಾವೇನು ಹೇಳ್ತೀವಿ, ಸನಾದಿ ಅಪ್ಪಣ್ಣ ಪಿಕ್ಚರ್ಗಾಗಿ ಅವ್ರು ಸನಾದಿ ನುಡಿಸಿದ್ರು, ರಾಜ್ಕುಮಾರ್ ಎಷ್ಟು ಅಮೂಲ್ಯನೋ ಹಾಗೆ ಇವರು ಅಷ್ಟೇ ನಮ್ಗೆ ಹತ್ರದವ್ರಾದರು ಅಂತ. ಆದ್ರೆ ಗೂಗಲ್ನವರು ನಮ್ಮ ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಸಾಹೇಬರ ಮನೆ ಇದ್ದು ಏನು ಗೂಗಲ್ ಮ್ಯಾಪ್ನಾಗ ಇನ್ಕ್ಲೂಡ್ ಮಾಡಿ ಒಳಗಿಂದೆಲ್ಲ ಲೈವ್ ಟೈಮ್ನಾಗ ತೋರಿಸ್ತೀವಿ ಅಂತ ಹೇಳಿದರು. ಆಗ ಅದರ ನೀತಿ ನಿಯಮಗಳನ್ನು ಏನು ಮಾಡ್ಕೋಬೇಕಿತ್ತು, ಏನು ಅಗ್ರಿಮೆಂಟ್ ಮಾಡ್ಕೋಬೇಕಿತ್ತು, ಆ ಅಗ್ರಿಮೆಂಟ್ ಕಾಪಿನ ನಮ್ಮ ಬೆಂಗಳೂರಿನ ವಕೀಲರಾದ ಮಾನಸಿ ಶರ್ಮಾ ಅವರು ಮಾಡಿಕೊಟ್ಟಿದ್ರು
ಗೂಗಲ್ಗೆ ಮತ್ತು ಇದಕ್ಕೆ.
ಅವರ ಮನೆಗೆ, ಅವರ ಮನೆತನಕ್ಕೆ.
ಓಕೆ ಓಕೆ, ಹಾಂ ಹಾಂ ಹಾಂ.
ಅದೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಗೊತ್ತಾಯಿತು ನಂಗೆ. ಅಲ್ಲೊಂಥರ ಖುಷಿ ಅನ್ನಿಸ್ತದೆ. ಅಂದ್ರೆ ಎಲ್ಲಿಯ ಬನಾರಸ್ಸು, ಎಲ್ಲಿಯ ಬೆಂಗಳೂರು, ಮತ್ತೆಲ್ಲಿಯ ಗೂಗಲ್ಲು, ಮತ್ತೆಲ್ಲಿ ನಮ್ಮ ಮಾನಸಿ ಶರ್ಮಾ ಅಲ್ಲ.
ಸೊ ಒಂದು ಕರ್ನಾಟಕ ಕನೆಕ್ಷನ್ ಪದೇ ಪದೇ ಆಗ್ತಾ ಇರುತ್ತೆ ಅನ್ಸುತ್ತೆ.
ಪದೇ ಪದೇ. ಹಾಂ, ಅದೊಂದು ಕಾಶಿಯೊಳಗಿನ ಜಂಗಮವಾಡಿ ಮಠ, ಅಲ್ಲಿ ನೀವು ಒಳಗೆ ಕಾಲಿಟ್ರಿ ಅಂದ್ರೆ ಗೌರೀಶ್, ನಿಮ್ಗೆ ಅನ್ಸೋದೇ ಇಲ್ಲ ನೀವು ಬನಾರಸ್ನಾಗ ಅದೀರಿ ಅಥವಾ ಕಾಶಿ ಒಳಗೆ ಅದೀರಿ ಅಂತ. ಅಲ್ಲಿ ಹೋದ್ರೆ ಶುದ್ಧ ಸಿಂದಗಿ ಪ್ಯಾಟಿ ಒಳಗದೀರಿ, ಇಲ್ಲ ಗುಳೇದಗುಡ್ಡ ಸಂತಿ ಒಳಗದಿರಿ, ಇಲ್ಲ ಬಿಜಾಪುರ ಓಣಿಯೊಳಗೆ ಅಡ್ಡಾಡ್ತೀರಿ ಅನ್ನಿಸ್ತದೆ. ಯಾಕಂದ್ರೆ ಉತ್ತರ ಕರ್ನಾಟಕದಿಂದ ಬರುವ ಪ್ರವಾಸಿಗರೆಲ್ಲ ಹೋಗಿ ಜಂಗಮವಾಡಿ ಮಠದೊಳಗೆ ಉಳಿತಾರೆ, ಕನ್ನಡದವರೇ ಉಳಿತಾರೆ.
ಓಕೆ ಓಕೆ, ಕನ್ನಡದವರು ಭಾಳ ಜನ. ಹ್ಞೂ ಹ್ಞೂ ಹ್ಞೂ.
ಮತ್ತಲ್ಲಿ ಅಪ್ಪಟ ಕನ್ನಡದ ತಿನಿಸುಗಳೇ ಮುಂಜಾನೆ ತಿಂಡಿಗೆ ಸಿಗ್ತೈತಿ, ಮಧ್ಯಾಹ್ನ ಊಟಕ್ಕೆ ಸಿಗ್ತೈತಿ. ಅದ ರೊಟ್ಟಿ, ಚಪಾತಿ, ಪಲ್ಯ, ಸಾರು, ಅನ್ನ ಹಂಗೆ. ಆ ಜಂಗಮವಾಡಿ ಮಠದಾಗ ಕಾಲಿಟ್ಟಾಗ ಏನು ಕನ್ನಡ ಕೇಳ್ತೇವಲ್ಲ, ಅವಾಗ ಭಾರಿ ಖುಷಿ ಅನ್ನಿಸ್ತೈತಿ.
ಸೊ ಆ ಖುಷಿಯೆಲ್ಲ ಈ ಪುಸ್ತಕದಲ್ಲಿ ಬಂದು ಸರಿಯಾಗಿದೆ. ಸೊ ದಯವಿಟ್ಟು ಓದಿ ಅಂತ ಕೇಳ್ತೀನಿ. ರಶ್ಮಿ ಅವ್ರ ಜೊತೆ ಮಾತಾಡಿ ತುಂಬ ಖುಷಿ ಆಯ್ತು ನನಗೆ. ಈ ಒಂದು ಪುಸ್ತಕ ಬರಿಬೇಕಂತ ಅನಿಸಿದ್ದು ಯಾಕೆ ಅನ್ನೋ ಪ್ರಶ್ನೆಯ ಮೂಲಕ ನಾವು ಈ ಸಂದರ್ಶನ ಮುಗಿಸೋಣ. ಯಾಕೆ ಅನ್ನಿಸ್ತು?
ಅದೇ ನಾ ಹೇಳಿದ್ನಲ್ಲ, ಬರವಣಿಗೆ ನಂಗೆ ಬಿಡುಗಡೆ ಪ್ರಕ್ರಿಯೆ ಹೌದು, ಆದರೆ ಇದು ಪುಸ್ತಕ ಆಗ್ತದಂತ ಅನ್ಸಿರ್ಲಿಲ್ಲ. ಇದು ಪುಸ್ತಕ ರೂಪಕ್ಕೆ ಬರಾಕ ಪ್ರಭಾ ಕಂಬತ್ತಳ್ಳಿ, ಪ್ರಕಾಶ್ ಕಂಬತ್ತಳ್ಳಿ ಸರೇ ಕಾರಣ. ಅವ್ರಿಗೆ ನಾ ಸುಮ್ಮನೆ ಹಿಂಗೆ ಹೋಗಿ ಬಂದಿದ್ದು ಬರ್ದಿದ್ದಿಲ್ಲ ಐತಿ ಅಂತ ಕೊಟ್ಟೆ, ಇನ್ನೊಂದಷ್ಟು ಕೊಡ್ರಿ, ಇದು ಸೇರಿಸಿ ಪುಸ್ತಕ ಮಾಡೋಣ ಅಂತ ಅವ್ರದ್ದೇ ಐಡಿಯಾ ಅದು.
ಹ್ಞೂ ಹ್ಞೂ.
ಆಮೇಲೆ ಬೀದರ್ ಬಗ್ಗೆ ಒಂದಷ್ಟಿತ್ತು, ಸಿಂದಗಿ ಬಗ್ಗೆ ಒಂದಷ್ಟಿತ್ತು, ಹುಬ್ಬಳ್ಳಿದಿತ್ತು. ಅದೆಲ್ಲವೂ ಸೇರಿ ಜೋಡಿಸ್ದಾಗ ಏನಾಯಿತು ಅಂದ್ರೆ ಗೌರೀಶ್, ಬೀದರಿಂದ ಕಾಶಿವರೆಗೂ ಬಹುತ್ವ ಏನದ ಅದು ಭಾರತದ ಭಾಳ ದೊಡ್ಡ ಗುಣ ಅದ ಅಲ್ಲ. ನಾವೆಲ್ಲರೂ ಕೂಡಿ ಬದುಕಿ ಗೊತ್ತದ ನಮಗೆ. ಇದ್ರೊಳಗೆ ಒಡೆದು ನೋಡೋದು ನಮ್ಮ ಭಾಷೆ, ಒಡೆದು ನೋಡೋದು ನಮ್ಮ ಸ್ವಾರ್ಥ, ಒಡೆದು ನೋಡೋದು ಅಧಿಕಾರ ಮಾತ್ರ. ಇಲ್ಲ ಅಂದ್ರೆ ನಮ್ಗೆಲ್ರಿಗೂ ಒಟ್ಟುಗೂಡಿ ಬದುಕುದು ಗೊತ್ತದ. ಹಂಗೆ ಒಟ್ಟುಗೂಡಿ ಬದುಕಾಕ ಬೀದರಿನ ಕಾರಂಜಾ ನದಿಯಿಂದ ಕಾಶಿಯ ಗಂಗಾ ನದಿವರೆಗೂ ನಾವೆಲ್ಲರೂ ಬದುಕೋದು ಅದೇ ಸಂತೋಷಗಳನ್ನು, ನಾವೆಲ್ಲ ಅನುಭವಿಸೋದು ಅದೇ ಸಂಕಟಗಳನ್ನು. ಆ ಸಂತೋಷ ಮತ್ತು ಸಂಕಟಗಳ ಎರಡು ಎಳಿ ಇಡೀ ನಾಲ್ಕು ಊರುಗಳನ್ನು ಬಂಧಿಸಿಟ್ಟಾವ.
Thank you very much Rashmi ಅವರೇ, ತುಂಬ ಚೆನ್ನಾಗಿ ಮಾತಾಡಿದಿರಿ, ತುಂಬ ಚೆನ್ನಾಗಿ ಬರೆದಿದ್ದೀರಿ ಕೂಡ. ಇದನ್ನು ankita pustaka ಪ್ರಕಾಶನ ಮಾಡಿದೆ ಇದನ್ನು. ಸೊ ಈ ಪುಸ್ತಕದ ಬಗ್ಗೆ ಮಾತಾಡಿದ್ದಕ್ಕೆ, ನಮ್ಮ ಸ್ಟುಡಿಯೋ ಬಂದಿದ್ದಕ್ಕೆ ತುಂಬ ತುಂಬ ಧನ್ಯವಾದ ನಿಮಗೆ. Thank you very much.
Thank you, thank you Gaurish, thank you.
Thanks a lot, thanks a lot. So ಸ್ನೇಹಿತರೆ, ಇದು ರಶ್ಮಿ ಎಸ್, ಸುಧಾ ಮುಖ್ಯಸ್ಥೆ, ಕಳೆದ 20 ವರ್ಷಗಳಿಂದ ಜಾಸ್ತಿ, 24 ವರ್ಷಗಳಿಂದ ಪತ್ರಕರ್ತೆ.
24.
ಅವರು ಬರೆದಿರುವಂಥ ಪುಸ್ತಕ ಇದು, ಊರೆಂಬ ಊರಲ್ಲಿ Ooru Usabari Maatu-kathi ಅಂತ. ಸೊ ಊರಲ್ಲಿ ಹುಟ್ಟಿದವರೆಲ್ಲ ಓದಲೇಬೇಕಾದ ಪುಸ್ತಕ ಅಂತ ಅನಿಸುತ್ತೆ. ಊರಿಂದ ಪಡ್ಕೊಂಡವರು, ಊರಿಂದ ಬೆಳೆದವರು, ಅಥವಾ ಊರಿನ ಜೊತೆ ಕನೆಕ್ಷನ್ ಇಟ್ಕೊಂಡವರು ಓದಿ ಅಂತ ಕೇಳ್ಕೊಳ್ತೀನಿ. ಮತ್ತು ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಮ್ಮ ರಶ್ಮಿಯವರು ಏನು ಬೀದರ್ ಬಗ್ಗೆ ಹೇಳ್ತಾ ಒಂದಷ್ಟು ವಿಚಾರಗಳನ್ನ ಹೇಳಿದರು, ಆ ವಿಚಾರಗಳನ್ನ ದಯವಿಟ್ಟು ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ. ಮತ್ತು ಆ ಥರದ ಅನುಭವಗಳು ನಿಮಗಿದ್ದರೆ ಅದನ್ನು ಕೂಡ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Because ನಮಗೆ ಆ ಥರದ ಕಥೆಗಳು ಈಗ ಬೇಕಾಗಿದೆ. ಕಥೆಗಳಂದರೆ ಅದೇನು ಕಟ್ಟು ಕಥೆಗಳಲ್ಲ, ಅದು ನಮ್ಮ ಮಧ್ಯೆ ಇರುವಂಥ ಇದ್ದಂಥ ಕಥೆಗಳು, ನಡೆದಂಥ ಕಥೆಗಳು. ಸೊ ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio ಮತ್ತು ಓದ್ತಾರೆ ಹೊಸ ಪುಸ್ತಕ. ನಮಸ್ಕಾರ.